ಇಪ್ಪತ್ತೆರಡು ಇಪ್ಪತ್ತ್ ಮೂರು ಒಂದು ವರ್ಷಕ್ಕೆ ಅಸಾಂನಿಗೆ ಒಂದು ವರ್ಷ ಇದ್ದಂಗೆ ನಾನು ಬಿಜೆಪಿ ಸೇರಿದೆ ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗಿಬಿಟ್ಟೆ ಸೋತ ಮೇಲೆ ಏನು ಬೊಂಬಾಯಿಯವರು ಕೊಟ್ಟಿದ್ದ ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ವಜಾ ಮಾಡ್ತಾರೆ ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು ಬಿಜೆಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು

ಬಿಜೆಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದೀನಿ ಹೆಚ್ಚಾಗಿ ಅವಾಗ ಇಲ್ಲಿ ಇಲ್ಲ ಗ್ರಾಂಟ್ ಕೂಡ ಕೂಡ ನಾನು ಆಫ್ ಕೋಡ್ ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಅರ್ಮಿಕ್ ಹಾಕ್ಸಿದ್ದೆ ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಸಿದ್ದೆ ಅದಾದ ಮೇಲೆ ಕೆಲವು ಗುತ್ತಿಗೆದಾರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತಾರೋ ಹೆಸ್ರುಗಳು ಹೇಳ್ತೀನಿ ಏನಾರು ಎಷ್ಟೇ ಕೊಟ್ಟವ್ರೆ ಅಂತ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಂಬರೀಕರಣ ಏನೈತೆ ಕಟ್ಟಾರ್ಪಳ್ಳ ಇರ್ಬೋದು ಗೋರಿಪೇಟೆ ಇರ್ಬೋದು ಕನಕನಪಳ್ಳ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷನ್ ಪ್ಲಾನೆ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶ ನ್ಯಾಲಿಗೆಗೂ ಡ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಆ ಕನೆಕ್ಟು ತಪ್ಪ ಹೋಗಿದೆ ಕನೆಕ್ಟು ತಪ್ಪ ಹೋಗಿದೆ ನಾವು ಅವರೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ್ನು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರು ಅನಿಲನ್ನು ನಾವು ಇಪ್ಪತ್ತೈದು ಪರ್ಸೆಂಟೇಜು ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತೂಲ್ ಪ್ರಕಾಶ್ ಹೇಳಿದ್ದಾರೆ ವರ್ತೂಲ್ ಪ್ರಕಾಶ್ ಹೇಳ್ತೀನಿ ವರ್ತೂಲ್ ಪ್ರಕಾಶ್ ಅವರೇ ನಿನಗೆ ಮಂತ್ಲಿ ಇನ್ಕಮ್ ಏನೂ ಇಲ್ಲ ನಿನ್ಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡೋವಂಥ ಅದೇ ನಿನ್ನ ಜೀವನಾಧಾರ ಆಗಿತ್ತು ಏಯ್ ನನ್ನ ಬಾಡಿಗೆಗಳು ಬರೋದು ಕೋಟಿಗಳೇ ನನಗೆ ಲಕ್ಷಗಳಲ್ಲ ನನಗೆ ಬರೋದು ದುಡ್ಡನ್ನು ಖರ್ಚು ಮಾಡೋಕ್ಕೆ ನನ್ನ ಕೈಯ್ಯಲ್ಲಿ ಹಾಕ್ತಾ ಇಲ್ಲ ನನಗೆ ಬರೋ ದುಡ್ಡನ್ನು ಖರ್ಚು ಮಾಡೋಕ್ಕೆ ಹಾಕ್ತಾ ಇಲ್ಲ ನನ್ನ ಮಗ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದ್ರೆನಾದ್ರೂ ಬೀಗ ನನಗೇನು ಬಳಸ್ಕೊಡ್ ನೀನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷದ ಒಂದು ಅವಳು ಎಸ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ಆ ಆತರ ಒಂದು ನಾನು ಆ ಆತರ ಶ್ರೀಮಂತ ನಾನು ತಿಂಗಳಿಗೆ ಕೋಟಿಗಳ ಬಾಡಿಗೆ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಅಂತ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟು ಅವ್ರ ಕಾಂಟ್ರಾಕ್ಟ್ರು ಬಂದು ನನಗೆ ಹೇಳಿದ್ರು ಪಾಪ ಸರ್ ಮೊದಲೇ ನಾವು ದುಡ್ಡು ಕೊಡ್ಕೊಂಡಿದ್ದೀವಿ ಸರ್ ಅವರಿಗೆ ಇವಾಗ ಕೆಲಸ ನಮಗೆ ಬೇರೆ ಅವ್ರಿಗೆ ಕೊಡ್ತೀವಿ ಅಂತ ಸರ್ ನಾವು ಸೂಸೈಡ್ ಮಾಡ್ಕೋಬೇಕು ಕೇಳಿದ್ರು ಏ ಆಯ್ತಪ್ಪ ಮಾಡ್ಕೊಂಡು ಹೋಗ್ರಿ ನೀವೇ ಕೆಲಸ ಅಂತ ಹೇಳ್ತೀನಿ ಒಳ್ತೂನ್ ಪ್ರಕಾಶ್ ಇಷ್ಟು ಬರ್ತೀವಿ ಇಷ್ಟೀಸ ವರ್ತೂನ್ ಪ್ರಕಾಶ್ ಹೆಸರು ಎತ್ತೋದಿಲ್ಲ ಇವತ್ತು ಎತ್ತಾಯಿದ್ದೀನಿ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಹೇಳ್ಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದು ಹೇಳಿದ್ರೆ ಕೋಲಾರಮ್ಮ ತಾಯಿ ನೋಡ್ಕೊಡಿ ಅಂತ ಹೇಳ್ತಾ ಯಾರು ತಗೊಂಡಿದ್ದಾರೋ ಮೊದಲು ನೀನು ತಗೊಂಡಿರೋದು ಆ ಕಾಂಟ್ರಾಕ್ಟರ್ ಬಂದು ಹೇಳಿದ್ದಾರೆಪ್ಪ ನಮಗೆ ಬೇರೆಯವರಲ್ಲ ಅವರೇ ಹೇಳಿದ್ದಾರೆ ನಮಗೆ ನಾವು ತೊಗೊಂಡಿದ್ದು ಅವ್ರ ಮುಂದೆ ಕರ್ಕೊಂಬಂದು ಯಾರಾದರೂ ಹೇಳಿಬಿಡು ಈ ಥರ ಸುಳ್ಳು ಹೇಳ್ಕೊಂಡು ಬೈರ್ಗೂ ನನಗೆ ಕನೆಕ್ಟ್ ಇದೆ ಇರೋ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಯ್ಯದ ಮೇಲೆ ಮಾತಾಡಿ ಮಾತಾಡಿ ಇವತ್ತು ಏನು ಗದ್ಯಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಯ್ಯನ ಮೇಲೆ ಮಾತಾಡಿ ಏನಾಗಿದೆ ನೀನು ನಿಮಗೆ ಗೊತ್ತಾಗ್ಬಿಟ್ಟಿದೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೇದನ್ನ ಮಾತಾಡು ಕೆಟ್ಟದನ್ನ ಮಾತಾಡೋದು ದುಡ್ಡು ಬಿಡ್ಬೇಕು ಅಂತ ಒಂದು ಪ್ರಕಾಶ ಆಮೇಲೆ ಎಲ್ಲರೂ ನಾನು ಇಷ್ಟ ಹೇಳೋದಿಲ್ಲ ನಾವು ಒಂದೇ ರೂಟ್ ಆಗಿರೋರು ಅಭಿವೃದ್ಧಿ ವಿಚಾರದಲ್ಲಿ ಇರ್ತೀವಿ ನಮಗೆ ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಅಂತ ಬೇಕಾಗಿಲ್ಲ ಇರೋ ಸಾಕು ನೆಮ್ಮದಿಯಾಗಿದ್ದೀವಿ ಆರಾಮಾಗಿದ್ದೀವಿ ಅದಕ್ಕಿಂತ ತಲೆ ಕಷ್ಟ ಹೇಳಿದ್ರೆ ತಲೆ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ನಾನು ಇನ್ನೊಂದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂತ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾವ್ದು ಬೇರು ಮಾಡಲ್ಲ ಏನು ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿ ಅಷ್ಟೇ ನಾನು ಯಾರೇನ ಮಾತಾಡ್ಕೊಂಡು ನಾನು ಕೇಳ್ತಾರೆ ನಾನು ನೀರ್ತಾ ಕೆಲಸ ಮಾಡಬೇಕು ಕೆಲಸ ಮಾಡ್ತೀನಿ ಅಂತ ಪ್ಲಾನಿಂಗ್ ಅಥಾರಿಟಿ ಇವತ್ತು ನಮ್ಮ